Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಇವತ್ತು ಬಂದುಬಿಟ್ಟು ಈ ಮೆಹೆಂದಿನ ಸರಿಯಾಗಿ ನಮ್ಮ ಹೇರಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಕೆಲವರು ತಪ್ಪು ತಪ್ಪಾಗಿ ಮೆಹೆಂದಿನ ಅಪ್ಲೈ ಮಾಡ್ತಿದ್ದೀರಾ, ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ದಟ್ಟ ಹಾಗೆ ಉದ್ದವಾಗಿ ಬೆಳೆಯುತ್ತವೆ. ನಾನಿಲ್ಲಿ ಬಂದುಬಿಟ್ಟು ನೀವು ಯಾವುದೇ ಬ್ರ್ಯಾಂಡ್ ಮೆಹೆಂದಿ ಪೌಡರ್ನ ತಗೊಳ್ಳಿ, ನಡೆಯುತ್ತೆ. ನಾನು ನ್ಯಾಚುರಲ್ಲಾಗಿ ಈ ಶಾಪಲ್ಲಿ ಸಿಗುತ್ತೆ ಅಲ್ವಾ, ನಾನು ಮೆಹೆಂದಿ ಪೌಡರ್ನ ಯೂಸ್ ಮಾಡೋದು. ತುಂಬಾ ರಿಸಲ್ಟು, ಪಕ್ಕ ರಿಸಲ್ಟ್ ಬರುತ್ತೆ. ಕೂದಲು ದಪ್ಪವಾಗಿಯೂ ಕಾಣಿಸುತ್ತೆ, ಹಾಗೆ ಉದ್ದವಾಗಿ ಬೆಳೆಯುತ್ತವೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಇಲ್ಲಿ ಒಂದು ನಮಗೆ ಯಾವ ರೀತಿ ಹೇರ್ ಇದಾವೋ ಆ ರೀತಿ ನೀವು ಅಷ್ಟು ಮೆಹಂದಿ ಪೌಡರ್ನ ತಗೊಳ್ಳಿ. ಉದ್ದ ಇದ್ದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನಾನು ಒಂದು ಕಪ್ಪಷ್ಟು ಈ ಮೆಹಂದಿ ಪೌಡರ್ನ ತಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಚಹಾ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಆದಷ್ಟು. ಪ್ಲೀಸ್ ಯಾರೆಲ್ಲ ಒಂದು ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ ಈಗ ಈ ಡಿಕಾಷನ್ ಥರ ರೆಡಿಯಾಗಿದೆ. ಇದನ್ನು ನಾವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಒಂದು ಕಪ್ಗೆ ಸೋಸ್ಕೊಳ್ಬಿಡೋಣ. ಹಾಗೆ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಪಕ್ಕಾ ರಿಸಲ್ಟ್ ಬರುತ್ತೆ. ಹೇರ್ ಕೂಡ ತುಂಬಾ ಶೈನಿಯಾಗಿ ಕಾಣಿಸುತ್ತವೆ, ಹಾಗೆ ಸ್ಮೂತ್ ಕೂಡ ಆಗುತ್ತವೆ. ನೋಡಿ ಈ ರೀತಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನಿವಾಗ ಇದನ್ನು ಒಂದು ಲೋಟಕ್ಕೆ ಸೋಯಿಸ್ಕೊತಾ ಇದ್ದೀನಿ. ಹಾಗೆ ನೀವು ಮೆಹಂದಿನ ಇದೇ ರೀತಿ ಟ್ರೈ ಮಾಡ್ತಿದ್ರಾ ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನೋಡಿ ಈ ರೀತಿ ಒಂದು ಕಪ್ಪಲ್ಲಿ ತಗೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ನಾನು ಬಿಡ್ತಾಯಿದ್ದೀನಿ. ಒಂದು 5 ನಿಮಿಷ ಸಾಕು ತಣ್ಣಗಾದರೆ, ತುಂಬಾ ಬಿಸಿ ಇದೆ ಅಂತ. ಹಾಗೆ ಇದಕ್ಕೆ ಕೆಲವೊಬ್ಬರು ಮೊಟ್ಟೆ ಕೂಡ ಆ್ಯಡ್ ಮಾಡ್ತಾರೆ.
ನೋಡಿ, ಈ ರೀತಿ ಸೋಸ್ಕೊಂಡಿದ್ದೀನಿ. ಒಂದು 5 ನಿಮಿಷ ಆದಮೇಲೆ ನೋಡಿ, ಇವಾಗ ಒಂದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾನು ಈ ಮೆಹಂದಿ ಪೌಡರ್ಗಿದೆಯಲ್ಲ, ಇದಕ್ಕೆ ಹಾಕಿ ಚೆನ್ನಾಗಿ ನಾನು ಕಲಿಸ್ಕೊತಾ ಇದ್ದೀನಿ ಸ್ಪೂನಿಂದ. ಆದಷ್ಟು ನೀವು ಬೇಕಾದರೆ ಕೈಯಿಂದ ಕೂಡ ಕಲಿಸ್ಕೋಬೋದು. ನಾನು ಫಸ್ಟು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಕೊತೀನಿ. ನಮ್ಮ ಕೂದಲು ಉದ್ದ ಹಾಗೆ ದಟ್ಟವಾಗಿ ಬೆಳೆಯಲು ತುಂಬಾ ಹೆಲ್ಪ್ಫುಲ್ ಅನ್ಬೋದು ಈ ರೀತಿ ಅಪ್ಲೈ ಮಾಡಿದರೆ ಮೆಹಂದಿನ. ನಾನು ಒಂದು ಸ್ವಲ್ಪ ಸ್ವಲ್ಪ ಸ್ಪೂನಿಂದ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಕೈಯಿಂದ ಗಂಟುಗಳ ಇಲ್ಲದೆ ಥರ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಆದಷ್ಟು ನನ್ನ ವಿಡಿಯೋದಲ್ಲಿ, ನನ್ನ ಚಾನಲ್ ವಿಡಿಯೋದಲ್ಲಿ ಇದೆ, ಮನೆಯಲ್ಲಿ ಪ್ಯೂರಾಗಿ ಕೊಬ್ಬರಿ ಎಣ್ಣೆನ ಯಾವ ರೀತಿ ತಯಾರಿಸ್ಬೋದು ಅಂತ. ಅದಕ್ಕೆ ನಾನು ಆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಅರ್ಧ ಕಪ್ಪಷ್ಟು ಈ ಮನೆಯಲ್ಲಿ ತಯಾರಿಸಿದಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮನೆಯಲ್ಲಿಯೇ ನಾವು ಕೊಬ್ಬರಿ ಎಣ್ಣೆನ ತಯಾರಿಸ್ಬೋದು. ನ್ಯಾಚುರಲ್ಲಾಗಿ ಇರುತ್ತೆ ನಮ್ಮ ಕೂದಲಿಗೆ ಅಂತ. ನಾನು ಒಂದು ಅರ್ಧ ಕಪ್ಪಷ್ಟು ಈ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಎಣ್ಣೆ ಹಾಕಿದರೆ ಕೂದಲು ಕೂಡ ಸ್ಮೂತಾಗಿ ಶೈನಿಯಾಗಿ ಕಾಣಿಸುತ್ತವೆ. ಹಾಗೆ ಈ ಟೈಮಲ್ಲಿ ನೀವು ಬೇಕಾದರೆ ಮೊಟ್ಟೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೊಟ್ಟೆನ ಹಾಕ್ತಾಯಿಲ್ಲ, ಯಾಕಂದರೆ ಡಿಕಾಷನ್ ಹಾಕಿದ್ದೀನಿಲ್ವಾ ಅಂತ ನಾನು ಇಲ್ಲಿ ಮೊಟ್ಟೆ ಹಾಕ್ತಾಯಿಲ್ಲ. ಇದನ್ನು ಏನಿಲ್ಲ ಅಂದರೂ 1 ಅವರ್ ಅಥವಾ 2 ಅವರು ಚೆನ್ನಾಗಿ ರೆಸ್ಟ್ ಆಗೋಕ್ಕೆ ಬಿಟ್ಟುಬಿಡಿ. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮೆಹಂದಿ ಬಣ್ಣ ಬಿಟ್ಕೊಳ್ಳುತ್ತೆ. ನಾನು ಒಂದೆರಡು ಅವರು ಚೆನ್ನಾಗಿ ಈ ಮೆಹಂದಿನ ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿಯೇ ಸಿಂಪಲ್ಲಾಗಿ ಯಾವ ರೀತಿ ಕೊಬ್ಬರಿ ಎಣ್ಣೆನ ತಯಾರಿಸಬಹುದು ಅನ್ನೋದನ್ನು ಸಿಂಪಲ್ಲಾಗಿ ವಿಡಿಯೋ ಕೂಡ ಮಾಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಸಿಂಪಲ್ಲಾಗಿ ನಾವು ಮನೆಯಲ್ಲೇ 1 ಅಥವಾ 2 ತೆಂಗಿನಕಾಯಿ ಇದ್ದರೆ ಮನೆಯಲ್ಲಿಯೇ ನಾವು ನ್ಯಾಚುರಲ್ಲಾಗಿ ಕೊಬ್ಬರಿ ಎಣ್ಣೆನ ತಯಾರಿಕೆ ಮಾಡ್ಬೋದು. ಬೇಕಾದರೆ ನಾನು ಯಾವ ವಿಡಿಯೋನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಈ ರೀತಿ ನಾನು ಚೆನ್ನಾಗಿ ಇವಾಗ ಕಲಿಸ್ಕೊಂಡ್ಬಿಟ್ಟು ಒಂದು 2 ಅವರ್ ರೆಸ್ಟ್ಗೆ ಬಿಡ್ತಾ ಇದ್ದೀನಿ.
ನೋಡಿ, 2 ಅವರ್ ಆದಮೇಲೆ ಯಾವ ರೀತಿ ಮೆಹಂದಿ ಕಲರ್ ಬಿಟ್ಕೊಂಡಿದೆ ಅಂತ. ನೀವು ಇದನ್ನು ತಲೆಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು 4 ಅವರು ಅಥವಾ ರಾತ್ರಿ ಪೂರ್ತಿ ಬಿಟ್ಕೊಂಡ್ರೂ ನಡೆಯುತ್ತೆ. ಯಾಕಂದರೆ ನ್ಯಾಚುರಲ್ ಮೆಹಂದಿ ಅಲ್ವಾ, ಏನೂ ಆಗಲ್ಲ. ನೈಟ್ ಪೂರ್ತಿ ನೀವು ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ 4 ತಾಸು ಆದಮೇಲೆ ತಲೆ ಸ್ನಾನ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ರಿಸಲ್ಟು. ನೀವು ಶಾಂಪು ಕೂಡ ಹಾಕೋಬೋದು. ಈ ಮೆಹಂದಿ ಚೆನ್ನಾಗಿ ತೊಳ್ಕೊಂಡ ಮೇಲೆ ಶಾಂಪು ಕೂಡ ಹಾಕಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದನ್ನು ನೀವು 15 ದಿವಸಕ್ಕೊಮ್ಮೆ ಆದರೂ ಟ್ರೈ ಮಾಡಿ ನೋಡಿ, ಅಥವಾ ತಿಂಗಳಿಗೆ ಒಂದು ಸರಿನಾದರೂ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.